ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಸಮತಾ ಸೈನಿಕ ದಳ ಘಟಪ್ರಭಾದ ಗೋಕಾಕ್ ತಾಲೂಕಾ ಅಧ್ಯಕ್ಷರಾದಂಥ ಅರ್ಜುನ್ ಗಂಡಗೋಳಿಯವರು ತಮ್ಮ ಹಲವಾರು ಸಹಪಾಠಿಗಳೊಂದಿಗೆ ಎಸ್ ಟಿ ವಾಗ್ ಮತ್ತು ರಾಜು ಜೋಡಟ್ಟಿ ಇವರೆಲ್ಲ ಸಮತಾ ದಳ ಸೈನಿಕರೊಂದಿಗೆ ಅವರ ಮಹಿಳಾ ಕಾರ್ಯಕರ್ತರೊಂದಿಗೆ ಇವತ್ತು ಮಲ್ಲಾಪುರ ಪಟ್ಟಣ ಪಂಚಾಯಿತಿ ಪಿ ಜಿ ಮುಖ್ಯಾಧಿಕಾರಿಗೆ ಹೋಗಿ ಒಂದು ಮನವಿ ಸಲ್ಲಿಸಿದ್ದು, ಆ ಮನವಿಯ ಸಾರಾಂಶ ಏನಿದೆ ತಾವೇ ಕೇಳಬಹುದು ವೀಕ್ಷಕರೇ. ಬಹುದಿನಗಳ ಬೇಡಿಕೆ, ಒಂಬತ್ತು ತಿಂಗಳಿಂದ ನೆನೆಗುದಿಗೆ ಬಿದ್ದಂತ ಮತ್ತೆ ಮಾಸ್ಟರ್ ಪ್ಲಾನ್ ಕೂಗು ಈ ದಲಿತ ಸಮತಾ ಸೈನಿಕ ದಳ ಮತ್ತೆ ಕೂಗು ಎಬ್ಬಿಸಿದ್ದು ನಿಜಕ್ಕೂ ಇದೊಂದು ಸಮಂಜಸವೇ ಅನ್ನೋದನ್ನ ಮುಖ್ಯಾಧಿಕಾರಿನೇ ಹೇಳಬೇಕು. ಯಾವ ರೀತಿ ಹೇಳಿದ್ದಾರೆ, ಏನ್ ಮಾತಾಡಿದ್ದಾರೆ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದ್ರೆ ಪ್ರತಿಯೊಂದು ಗೌರಿ ಗಣೇಶ ಹಬ್ಬ ಬಂತು, ಪ್ರತಿಯೊಂದು ಹಬ್ಬ ಹರಿದಿನಗಳ ಬಂದಾಗ ಜನದಟ್ಟಣೆ ಹೆಚ್ಚಾದ ಕಾರಣ ಯಾವುದೇ ಒಂದು ಆಂಬ್ಯುಲೆನ್ಸ್ ಅಡ್ಡಾಡಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಮಾಸ್ಟರ್ ಪ್ಲಾನೇ ಯೋಗ್ಯ ಅಂತ ಈ ದಲಿತ ಸಮತಾ ಸೈನಿಕ ದಳದವರು ಇವತ್ತು ಮನವಿ ಕೊಟ್ಟಿದ್ದು, ಆ ಅಧ್ಯಕ್ಷ ಅರ್ಜುನ್ ಗಂಡಗೋಳಿ ಏನ್ ಮಾತಾಡಿದ್ದಾರೆ, ಅವರ ಜೊತೆ ಮುಖ್ಯಾಧಿಕಾರಿ ಕೆ ಎಸ್ ಪಾಟೀಲ್ ಅವರು ಏನ್ ಮಾತಾಡಿದ್ದಾರೆ ಮಲ್ಲು ಕೋಳಿ ಕೌನ್ಸಿಲರ್ ಅವರು ಸಮಕ್ಷಮ ಇದ್ದರು. ಅಸಂಖ್ಯಾತ ಸಮತಾ ಸೈನಿಕ ದಳದ ಕಾರ್ಯಕರ್ತರು ಇದ್ದರು. ಯಾವ ರೀತಿ ಪರಿಶೀಲನೆ ಮಾಡಿ ಈ ಕಾಮಗಾರಿಯನ್ನು ತಕ್ಷಣ ಈ ಮುಖ್ಯಾಧಿಕಾರಿ ತೆಗೆದುಕೊಳ್ತಾರೆ, ಅದೇ ಜನ ಬಹಳ ಕುತೂಹಲ ಮತ್ತು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಜನದಟ್ಟಣೆ ಆಗ್ಬಾರ್ದು, ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು, ಆದಾಯ ತುಂಬಾ ಬರ್ತಾ ಇದೆ, ಆದರೂ ಜನರಿಗೆ ಇದೊಂದು ಸಾರ್ವಜನಿಕ ಸಮಸ್ಯೆ, ಸಾರ್ವಜನಿಕ ಹಿತಾಸಕ್ತಿನೂ ಇದೆ. ಇದನ್ನ ತಕ್ಷಣ ಗಮನ ಹರಿಸಿ ಕಾರ್ಯ ಪ್ರಾರಂಭ ಮಾಡಬೇಕು. ಇದಕ್ಕೆ ಮಾನ್ಯ ಸಚಿವರಾದ ರಮೇಶ್ ಜಾರಕಿಹೊಳಿ ಅವರ ಆದೇಶವೂ ಸಹಿತ ಇದ್ದು ಅದನ್ನ ಕಾರ್ಯರೂಪಕ್ಕೆ ತರಬೇಕೆಂದು ಅರ್ಜುನ್ ಗಂಡಗೋಳ್ ಒತ್ತಡ ಹೇರಿದ್ದು ಸಹಿತ ತಾವು ನೋಡಬಹುದು ನಮ್ಮ ದೃಶ್ಯದಲ್ಲಿ. ಹಾಗಾದ್ರೆ ಅವರು ಏನೇನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ. ಇವತ್ತಿನ ದಿವಸ ಗೋಕಾಕ್ ತಾಲೂಕ್ ಮಲ್ಲಾಪುರ ಪಿ ಜಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯವರಿಗೆ ವಿನಂತಿ ಪೂರ್ವಕ ಮನವಿ ಏನತ್ತಪ್ಪ ಅಂತಂದ್ರೆ, ಸುಮಾರು ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಮುಖ್ಯವಾದ ಸಮಸ್ಯೆ ಐತಿ ಸಾರ್ವಜನಿಕರಿಗೆ. ಘಟಪ್ರಭಾದ ಮುಖ್ಯವಾದ ರಸ್ತೆ, ಮುಖ್ಯ ರಸ್ತೆ ಅಗದಿ ಚಿಕ್ಕದಾದ್ರಿಂದ ಸಾರ್ವಜನಿಕರ ಟ್ರಾಫಿಕ್ ಜನದಟ್ಟಣೆಯಾಗಿ ತುಂಬ ಸಮಸ್ಯೆ ಆಗತೈತಿ. ಇದರ ಅಂಗವಾಗಿ ಹಲವಾರು ಬಾರಿ ಸಂಘಟನೆ ಬರುವಾಗಲಿ, ವೈಯಕ್ತಿಕ ಆಗಲಿ, ಸಾರ್ವಜನಿಕವಾಗಿ ನಾವು ಮನವಿ ಈಗಾಗಲೇ ಕೊಟ್ಟಿದ್ದು. ನಾವು ನಾವಾದರೂ ಎಲ್ಲ ಸ ಸಂಬಂಧಪಟ್ಟ ಭಾಗದ ಶಾಸಕರು ಹಾಗೂ ಜಲಸಂಪನ್ಮೂಲ ಸಚಿವ ರಮೇಶನ ಜಾರಕಿಹೊಳಿಯವರಿಗೂ ಕೂಡ ಹಲವಾರು ಬಾರಿ ಮನವಿ ಕೊಟ್ಟಿದ್ದು. ಮುಖ್ಯಾಧಿಕಾರಿಯವರಿಗೆ ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿ ಚುನಾವಣೆ ಒಳಗೆ ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್ ಮಲ್ಲಾಪುರಕ್ಕೆ ಆಗಮಿಸಿದಾಗ ಮೇನ ನಮ್ಮ ಭಾಗದ ಶಾಸಕರು ಹಾಗೂ ಜಲ ಸಂಪನ್ಮೂಲ ಸಚಿವ ರಮೇಶನ ಜಾರಕಿಹೊಳಿ ಅವರ ಪಟ್ಟಣ ಪಂಚಾಯತಿ ಮುಖ್ಯ ಮುಖ್ಯಾಧಿಕಾರಿಯವರಿಗೆ ಸ್ಟ್ರಿಕ್ಟ್ ಖಡಕ್ ಆದೇಶ ಮಾಡಿದ್ದಾರೆ. ಏನು ಆದೇಶ ಮಾಡಿದಾರಪ್ಪ ಅಂತಂದ್ರೆ, ಹ ಹಲವಾರು ಹಗಲೆಲ್ಲ ನಾವು ಹೇಳೋದಿಲ್ಲ, ಇನ್ನೇನು ನಾವು ಮುಂದಿನ ಸಲ ಬರುವವರೆಗೆ ಬರುವ ಒಳಗೆ ಮಾಸ್ಟರ್ ಪ್ಲ್ಯಾನ್ ಕೆಲಸ ಪ್ರಾರಂಭ ಆಗ್ಬೇಕು, ಇಲ್ಲಪ್ಪ ಅಂತಂದ್ರೆ ನೀನು ಕುರ್ಚಿ ಖಾಲಿ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರು ಆದೇಶ ಮಾಡಿದಾರೆ. ಪದೇ ಪದೇ ಅವ್ರು ಹೇಳಾಕ ಒಂದು ನಗರ ಒಂದು ಪಟ್ಟಣ ಇರೋದಿಲ್ಲ ಮಾನ್ಯ ಸಚಿವರಿಗೆ. ಇಡೀ ರಾಜ್ಯಾದ್ಯಂತ ಒಂದು ರಾಜ್ಯದ ಸ ಸಚಿವರು. ಆದ ಕಾರಣ ಹಾಗೂ ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಿಗೂ ಕೂಡ ಕಿವಿ ಮಾತು ಹೇಳಿದಾರೆ. ಆಯಾ ತಮ್ಮ ತಮ್ಮ ವಾರ್ಡ್ಗಳೊಳಗೆ ಏನೈತಿ ಸಮಸ್ಯೆ, ಯಾರು ಅಕ್ವಾರಿ ಅತಿಕ್ರಮ ನಾವು ಹೇಳಕ್ಕೆ ಬರೋದಿಲ್ಲ. ನೀವು ವಾರ್ಡ್ನವ್ರ ಸಾರ್ವಜನಿಕ ಆಸ್ತಿ ಅತಿಕ್ರಮಣ ಮಾಡಿದವ್ರದ್ದು ನೀವು ಸಮಸ್ಯೆ ಬಗೆಹರಿಸ್ಕೋಬೇಕು. ಯಾವುದೇ ರೀತಿಯಾದ ಸಾರ್ವಜನಿಕ ಆಸ್ತಿ ಹಾನಿ ಆಗಬಾರ್ದು, ತೊಂದರೆ ಆಗಬಾರ್ದಂತ ಮಾನ್ಯ ಸಚಿವರು ಸಚಿವರು ಕೂಡ ಪಟ್ಟಣ ಪಂಚಾಯತಿ ಸದಸ್ಯರಿಗೂ ಕೂಡ ಕಿವಿ ಮಾತು ಹೇಳಿದಾರೆ. ಅವನ್ನೆಲ್ಲವನ್ನು ಬದಿಗೆ ಒತ್ತಿ ಮುಖ್ಯಾಧಿಕಾರಿಗಳು ಈಗ ಮಾಸ್ಟರ್ ಪ್ಲ್ಯಾನ್ದ ಕಾಮಗಾರಿ ಯಾವ ಹಂತದಲ್ಲಿ ಐತಿ, ಏನೈತಿ, ಯಾಕೆ ಇನ್ನೂವರೆಗೆ ಆಗಿಲ್ಲ? ಈಗ ಮೊದಲನೇದಾಗಿ ಸಮಸ್ಯೆ ಸಾ ಟ್ರಾಫಿಕ್ ಸಮಸ್ಯೆ ಆಗೋದ್ರಿಂದ ಈ ಕ ಕರೋನಾ ನೈನ್ಟೀನ್ ಮಹಾಮಾರಿ ಕರೋನಾದಿಂದ ಟ್ರಾಫಿಕ್ ಜನದಟ್ಟಣೆಯಿಂದ ಸಾರ್ವಜನಿಕರಿಗೂ ರೋಗ ಹೆಚ್ಚಿನ ರೋಗ ಹರಡೋ ಸಂಭವ ಐತೆ. ಆದ ಕಾರಣ ಕೂಡಲೇ ಮನವಿಗೆ ಪ್ರತಿಕ್ರಿಯಿಸಿ ಶೀಘ್ರದಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕಂತ ನಮ್ಮ ಸಂಘಟನೆ ಪರವಾಗಿ ಮಾನ್ಯ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಮಲ್ಲಾಪುರ ಪಿ ಜಿ ಅವರಿಗೆ ಸಂಘಟನೆ ಪರವಾಗಿ ಮನವಿ ಕೊಡ್ತಾ ಇದ್ದೇವೆ. ನಾವು ಅರ್ಜುನ್ ಗಂಡವುಗಳು, ಗೋಕಾಕ್ ತಾಲೂಕಾ ಅಧ್ಯಕ್ಷರು, ಸಮತಾ ಸೈನಿಕ ದಳ ಘಟಪ್ರಭಾ. ಪರವಾಗಿ ಸಾರ್ವಜನಿಕವಾಗಿ ಸಮಸ್ಯೆ, ಮುಖ್ಯ ಸಮಸ್ಯೆ ಸಾರ್ವಜನಿಕರಿಗೆ ಟ್ರಾಫಿಕ್ ಸಮಸ್ಯೆ. ಹೀಗಿರುವಾಗ ಹಲವಾರು ಬಾರಿ ನಾವು ನಿಮಗೆ ಮನವಿ ಕೊಟ್ಟು ಮಾನ್ಯ ನಮ್ಮ ಭಾಗದ ಗೋಕಾಕ್ ಭಾಗದ ಶಾಸಕರು ಹಾಗೂ ಸಚಿವರಾದ ರಮೇಶಣ್ಣ ಜಾರಕಿಹೊಳಿ ಅವರು ಕೂಡ ಒಂದು ಎಂಟು ಒಂಬತ್ತು ತಿಂಗಳ ಹಿಂದೆ ತಮಗೆ ಆದೇಶ ಮಾಡಿದ್ದಾರೆ. ಈಗ ಏನು ಕಾಮಗಾರಿ ಯಾವ ಹಂತಕ್ಕೆ ಬಂದೈತಿ, ಯಾಕೆ ವಿಳಂಬ ಆಯಿತು, ಏನು ಉದ್ದೇಶ ಅದ್ರದ್ದು ನಮ್ಗೊಂದು ಸ್ವಲ್ಪ ಮಾಹಿತಿ ಹೇಳಬೇಕು. ಮತ್ತು ಅತಿ ಶೀಘ್ರದ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತೇಳಿ ಸಂಘಟನೆ ಪರವಾಗಿ ತಮ್ಮ ವಿನಂತಿ ಮನ್ ಮನವಿ ಕೊಡಿ
ಮತ್ತು ಸ್ವಚ್ಛತಾ ಬಗ್ಗೆ ಎಲ್ಲಿ ಕೊಳಚಿ ನೀರು ಇದೈತಿ ಅಲ್ಲಿ ಒಂದು ಸ್ವಲ್ಪ ಜರೂರ್ ಕೇರ್ ಕೇರ್ ತಗೋಬೇಕ್ರಿ. ಯಾಕಂದ್ರೆ ಇಲ್ಲಿ ಸಿಟಿ ಊರ್ದಾಗ ಹೆಂಗಾರ ಸೇಫ್ಟಿ ಇರ್ತಾರ, ಪಾಪ ಅಲ್ಲಿ ಲೋಕಲ್ ಹಳ್ಳಿ ಎಷ್ಟು ಕೊಳಚಿ ನೀರು, ಸಣ್ಣ ಮಕ್ಳು ಹೆಂಗೆ ಬದುಕ್ಬೇಕ್ರಿ? ಅಲ್ಲಿ ದಾಟಿ ಹೋಗಾಕ ಹಾದಿ ಇಲ್ಲ, ಅಂಗನವಾಡಿ ಬಂದ್ ಮಾಡಿದಾರ ಅಲ್ಲಿ ಕೊಳಚಿ ನೀರು ಸಂಬಂಧ. ಅಲ್ಲಿ ಸ್ವಲ್ಪ ಏನಾರ ಇದು ಪೌಡ್ರಾರ ಬಡಿಬೇಕು ಗಟ್ರಗಳ್ದಾಗ, ಏನು ಕೇರ್ ಮಾಡೋದೇ ಇಲ್ಲ. ಅದನ್ನ ಡೈಲಿ ಇಲ್ಲ ಒಂದು ವಾರಕ್ಕೆ ಒಂದ್ ಸಲಾರ ಅದೆಲ್ಲ ಕ- ಸ್ವಚ್ಛತಾ ಬಗ್ಗೆ ಸ್ವಲ್ಪ ಕೇರ್ ಮಾಡ್ರಿ.
ಸರ್. ನಮ್ಗೆ ಮಾಹಿತಿ ಸ್ವಲ್ಪ ಹೇಳ್ರಿ.
ಈಗಾಗಲೇ ಮಾನ್ಯ ಸನ್ಮಾನ್ಯ ಸಚಿವರು ನಮಗೆ ಮಾಸ್ಟರ್ ಪ್ಲಾನ್ ಬಗ್ಗೆ ನಮಗೆ ಆದೇಶ ಮಾಡ್ಯಾರ, ಅದ್ರ ಬಗ್ಗೆ ನಮಗೂ ಹೇಳ್ಯಾರ. ಆ ಪ್ರಕಾರ ನಾವು ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಹಾಗೂ ಇತರೆ ಸರ್ಕಾರಿ ಕಚೇರಿಗೆ ಇದು ಆ ಮಾಸ್ಟರ್ ಪ್ಲಾನ್ ಏನು ಮಾಡ್ಬೇಕಾಗೈತಿ ಆ ಥರ ಡಾಕ್ಯುಮೆಂಟ್ಸ್ ಈಗಾಗಲೇ ನಾವು ತೆಗ್ಯಾಕ ಕಾರ್ಯಪ್ರವೃತ್ತ ಆಗ್ಯದವ. ಕೆಲವೊಂದು ಡಾಕ್ಯುಮೆಂಟ್ಸ್ ತೆಗೆದವ, ಇನ್ನೂ ಕೆಲವೊಂದು ಡಾಕ್ಯುಮೆಂಟ್ಸ್ ನಮಗೆ ಸಿಕ್ಕಿಲ್ಲ, ಅದನ್ನು ನಾವು ಅರ್ಜಿ ಕೊಟ್ಟವು. ಈ ಬಗ್ಗೆ ಸನ್ಮಾನ್ಯ ಸಚಿವರ ಜೋಡಿ ನಾವು ಶೀಘ್ರವಾಗಿ ಚರ್ಚೆ ಚರ್ಚೆ ಮಾಡಿ ಅವ್ರೊಂದು ಸಲಹೆ ಸೂಚನೆಯನ್ನು ತೊಗೊಂಡು ಮುಂದಿನ ನಾವು ಅತಿ ಶೀಘ್ರದೊಳಗೆ ಈ ಬಗ್ಗೆ ಒಂದು ಆ್ಯಕ್ಷನ್ ತೊಗೊತೀವಿ.
ಭಾಳ ದೂರ ಮುಂದೆ ಒತ್ತಂಗಿಲ್ಲ ಸರ್. ಯಾಕಂದ್ರೆ ಈಗಾಗಲೇ ನಿಮ್ಗೆ ಆದೇಶ ಐತ್ರಿ, ಜಿಲ್ಲಾ ಉಸ್ತುವಾರಿ ಹಾಗೂ ಸಚಿವರದ ನಿಮ್ಗೆ ಆದೇಶ ಇದ್ದ ಟೈಮ್ದಾಗ
ಮತ್ರಿ ಇದೊಂದು ಇಲ್ಲಿ.
ಅದೇ
ಇಲ್ಲಿ ಯಾರಿಗೂ ಏನು ಮಾಡುವಂಥದ್ದು ಅವಶ್ಯಕ ಇದು ಭಯಪಡುವಂಥ ಅವಶ್ಯಕತೆ ಇಲ್ಲ. ಕಾಮಗಾರಿ ನೀವು ಶೀಘ್ರದಾಗ ಪ್ರಾರಂಭ ಮಾಡಬೇಕು.
ಓಕೆ
ಮತ್ತೊಂದು ಏನೋ ಸಮಸ್ಯೆ ಇದ್ರು ಸಚಿವರ ಜೊತೆ ನೀವು ಏನು ಸಂಪರ್ಕ ಮಾಡಿ ಏನೋ ಮಾಡಿ ಒಟ್ಟು ಸಾರ್ವಜನಿಕ ಅನುಕೂಲ ಆಗುವಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂದ್ರೆ.
Okay okay.
ಏ ಪೂರ್ತಿ.